ರಾಜ್ಯಾಧ್ಯಕ್ಷರಾಗಲಿ, ರಾಷ್ಟ್ರಾಧ್ಯಕ್ಷರಾಗಲಿ, ಅವರ ಮನೆಯವರೇ ಆಗಲಿ, ಯಾರೂ ಕೂಡ ನನ್ನನ್ನು ಚುನಾವಣೆಗೆ ನೀವು ಬನ್ನಿ ಅಂತ ಕರೆದಿಲ್ಲ. ಯಾರೇ ಫಿಫ್ಟಿ ಫಿಫ್ಟಿ ಪಡೆದಿದ್ರು ನಿಜವಾದ ರೈತನಿಗೆ ಐವತ್ತೈವತ್ತು ಪರ್ಸೆಂಟು ಕೊಡಲೇಬೇಕು. ಆ ರೈತನ ಪರಿಹಾರ ಕೊಡಬೇಕು, ಇಲ್ಲ ಫಿಫ್ಟಿ ಫಿಫ್ಟಿನಲ್ಲಿ ಅವನು ಸೈಟ್ ಮಾಡಿಕೊಡ್ಬೇಕು. ಕಾಂಗ್ರೆಸ್ ಮಂತ್ರಿಗಳೆಲ್ಲ ದಿವಸ ಕುಮಾರಸ್ವಾಮಿ ರಾಜೀನಾಮೆ ಕೊಡಿ ಅಂತ ಕೇಳೋದು, ಇವರೆಲ್ಲ ಸೇರಿ ಸಿದ್ದರಾಮಯ್ಯನವ್ರನ್ನ ಬಿ ಜೆ ಪಿಯವರು ದಳದವರು ನೀನು ರಾಜೀನಾಮೆ ಕೊಡು ಅಂತ ಹೇಳ್ತಾರೆ. ಇಬ್ಬರದು ಯಾರ್ದು ಸರಿಯಲ್ಲ. ಅಧಿಕೃತವಾಗಿ ರೈತರಿಗೆ ಫಿಫ್ಟಿ ಕೊಡ್ತಕ್ಕಂಥದ್ದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಹಿಂದೆ ಒಂದು ಎಕರೆಗೆ ಒಂದು ಎಕರೆ ಕೊಡ್ತಾಯಿದ್ರು. ನ್ಯಾಯಾಲಯದ ತೀರ್ಪು ಬರೋವರೆಗೆ ಯಾರೂ ರಾಜೀನಾಮೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾರೂ ಕೊಡಲ್ಲ. ಮೂಡ ನಗರಾಭಿವೃದ್ಧಿ ಪ್ರಾಧಿಕಾರದ ಜಮೀನನ್ನು ಪಡೆದಿದೆ, ಅವ್ರಿಗೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ಕೊಡಲೇಬೇಕು, ಕೊಟ್ಟಿದ್ದಾರೆ. ತಪ್ಪಾಗಿದ್ರೆ ಶಿಕ್ಷೆ ಅನುಭವಿಸ್ತಾರೆ ಯಾರೇ ಆಗಲಿ.
ಅಂತ ಆರೋಪಗಳು ಕೇಳಿ.
ಈಗ ಜಮೀರವರು ಆ ರೀತಿ ಮಾತಾಡಬಾರ್ದು ಅಂತ ಅರಿವಾಗಿರೋದ್ರಿಂದನೇ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಅವ್ರು ಯಾವತ್ತೂ ಕೂಡ ಯಾರೇ ಆದರೂ ಕೂಡ, ಯಾವುದೇ ವ್ಯಕ್ತಿ ಎಷ್ಟೇ ಎತ್ತರಕ್ಕಿದ್ರೂ ಕೂಡ ರಾಜಕೀಯವಾಗಿ ಒಂದು ಮಂತ್ರಿಗಳ ಸಚಿವರಾದ ಮೇಲೆ ಆ ಸಚಿವ ಸ್ಥಾನದ ಗೌರವವನ್ನು ಕಾಪಾಡ್ತಕ್ಕಂಥದ್ದು ಅವರೆಲ್ಲರ ಕರ್ತವ್ಯ. ಯಾರೂ ಕೂಡ ಆ ರೀತಿ ಮಾತನಾಡಬಾರ್ದು ಅಂತೇಳಿ ಅವ್ರಿಗೆ ಅರಿವಾಗಿದೆ, ಕ್ಷಮೆಯನ್ನು ಕೂಡ ಕೇಳಿದ್ದಾರೆ
ಸರ್, ಈಗ ಈ ಚುನಾವಣಾ
ಕೇಳಿದ್ದಾರೆ ಕೇಳಿದ್ದಾರೆ.
ಈ ಚುನಾವಣಾ ಸಂದರ್ಭದಲ್ಲಿ ಈ ಮಾತುಗಳಿದ್ರೂ ನೀವು ಇದಕ್ಕೆ ಪ್ರಚಾರಕ್ಕೆ ಹೋಗಿಲ್ಲ ಅನ್ನೋದು ಆರೋಪ. ಯಾಕಂದ್ರೆ ಎಲ್ಲಿಗೂ ಹೋಗಿ,
ನಾನು ಪದೇ ಪದೇ ಸ್ಪಷ್ಟನೆ ಕೊಟ್ಟಿದ್ದೇನೆ, ಅವರಿಂದ ಯಾರಿಂದನೂ ಕೂಡ ಅಭ್ಯರ್ಥಿಯಿಂದಾಗಲಿ, ರಾಜ್ಯಾಧ್ಯಕ್ಷರಾಗಲಿ, ರಾಷ್ಟ್ರಾಧ್ಯಕ್ಷರಾಗಲಿ, ಅವರ ಮನೆಯವರೇ ಆಗಲಿ, ಯಾರೂ ಕೂಡ ನನ್ನನ್ನು ಚುನಾವಣೆಗೆ ನೀವು ಬನ್ನಿ ಅಂತ ಕರೆದಿಲ್ಲ. ಅಷ್ಟೇ ಅಲ್ಲ, ನಾನು ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದರೂ ಕೂಡ ಆ ನಲವತ್ತು ಜನರನ್ನು ಪ್ರಚಾರದ ಪಟ್ಟಿಯಲ್ಲಿ ಹಾಕಿದ್ದಾರೆ ಹೊರತು ನನ್ನನ್ನು ಕೂಡ ಪ್ರಚಾರದ ಪಟ್ಟಿಯಿಂದನೂ ಕೂಡ ತೆಗೆದಿದ್ದಾರೆ.
ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಎಲ್ಲರೂ ಒಂದು ಅಖಾಡಕ್ಕೆ ಇಳ್ಕೊಂಡು ಜಗ್ಗಿ ಕುಸ್ತಿಯನ್ನೇ ಮಾಡಿದ್ರು.
ಆದ್ದರಿಂದ ನಾನು ಭಾಗವಹಿಸಿಲ್ಲ.
ಆದ್ರೆ ಎಲ್ಲೋ ನಿಮ್ ಜಿ ಟಿ ದೇವೇಗೌಡರು ಕಾಣಿಸ್ತಾ ಇರಲಿಲ್ಲ ಅಲ್ಲಿ.
ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ, ಯಾರು ಏನು ನನಗೆ ಗೊತ್ತಿಲ್ಲ. ಅವರಂತೂ ಯಾರೂ ಒಂದು ದೂರವಾಣಿ ಮೂಲಕನೂ ಕೂಡ ಕರೆದಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷ ನಾನೇ, ನನ್ನ ಬಿಟ್ಟೇ ಮಾಡಿದ್ದಾರೆ. ಅದು ಯಾ ಏನಕ್ಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಅವರೇ ಹೇಳಬೇಕು.
ಸರ್, ಚನ್ನಪಟ್ಟಣದ ರಿಸಲ್ಟ್ ಏನಾಗ್ಬೋದು ಸರ್ ನಿಮ್ಮ ನಿಮ್ಮ ಪ್ರಕಾರ ಚನ್ನಪಟ್ಟಣದಲ್ಲಿ?
ಈಗ
ಅಲ್ಲಿಗೆ ನಾನು ಹೋಗಿಲ್ಲ, ಹಾಗಾಗಿ ಅಷ್ಟೊಂದು ಫೈಟ್ ನಡೆದಿದೆ ಅಂತಕ್ಕಂಥದ್ದು ಮಾತ್ರ ಗೊತ್ತು.
ಅಲ್ಲ, ನಿಮ್ಮ
ಈಗ ಈಗ
ಒಳ್ಳೆ ಫೈಟ್ ಆಗಿದೆ ಅಂತಕ್ಕಂಥದ್ದನ್ನು ಎರಡೂ ಅಭ್ಯರ್ಥಿಗಳು ವಿಶೇಷವಾದ ಚುನಾವಣೆ ಎರಡೂ ಪಕ್ಷದ ನಾಯಕರುಗಳು ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು, ಮೂರು ಪಕ್ಷ.
ಮೂಡ ಇದರಲ್ಲಿ ಒಂದು ನಿಮ್ಮ ಸಂಬಂಧಿಕರಿಗೆ ಒಂದು ಸೈಟ್ ಕೊಟ್ಟಿದ್ದಾರೆ, ನಿಮ್ಮ ಪ್ರಭಾವ ಬಳಸಿ ಅನ್ನೋದೆಲ್ಲ ಆರೋಪ ಕೇಳಿ ಬರ್ತಾ ಇದೆ.
ನೋಡಿ, ಇವತ್ತು ನಿಮ್ಮ ಮಂಗಳೂರಲ್ಲೇ ಆಗಲಿ, ಬೆಂಗಳೂರಲ್ಲೇ ಆಗಲಿ, ಐವತ್ತು ಐವತ್ತು ಅಂತಕ್ಕಂಥ ಪ್ರಾಧಿಕಾರಗಳ ನಿವೇಶನ ಹಂಚಿಕೆ ಬಗ್ಗೆ ಭಾಳಷ್ಟು ಜನ ಚರ್ಚೆ ಮಾಡ್ತಿದ್ದಾರೆ. ಭಾಳ ಜನ ಅದನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ರಾಜ್ಯದಲ್ಲಿರ್ತಕ್ಕಂಥ ಬಿ ಡಿ ಎ, ನಿಮ್ಮ ಮಂಗಳೂರಲ್ಲಿರ್ತಕ್ಕಂಥ ಪ್ರಾಧಿಕಾರ ಅಥವಾ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮೈಸೂರು ಮೂಡ, ಇವೆಲ್ಲವೂ ಕೂಡ ಏನಾಗಿದೆ, ಬಾಡಿ ಸುಪ್ರೀಂ ಕೋರ್ಟಲ್ಲಿ ಗ್ರಾಮೀಣ ಪ್ರದೇಶದ ಜಮೀನು ಒಂದಕ್ಕೆ ನಾಲ್ಕು ಪಟ್ಟು, ಇವತ್ತಿನ ವ್ಯಾಲ್ಯೂ ಏನಿದೆ ಅದಕ್ಕೆ ನಾಲ್ಕು ಪಟ್ಟು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದು ಬಂದ ಮೇಲೆ ರೈತರು ನಾಲ್ಕು ಪಟ್ಟು ದುಡ್ಡು ಕೊಡದೆ ಕೊಡ್ತಾ ಇಲ್ಲ. ನಗರ ಪ್ರದೇಶದಲ್ಲಿ ಮೂರು ಪಟ್ಟು ಜಾಸ್ತಿ, ಎರಡು ಕೋಟಿ ಇದ್ದರೆ ಆರು ಕೋಟಿ ಕೊಡಬೇಕು ಒಂದು ಎಕರೆಗೆ. ಅದಕ್ಕೆ ಏನು ಮಾಡಿದ್ರು ಸರ್ಕಾರ, ಫಿಫ್ಟಿ ಫಿಫ್ಟಿ ಮಾಡಿ ಡೆವಲಪ್ಮೆಂಟ್ ಮಾಡಿ ನಗರಾಧಿ ಪ್ರಾಧಿಕಾರಕ್ಕೆ ಅರ್ಧ, ಆ ರೈತನಿಗೆ ಅರ್ಧ ಕೊಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಯಾರೇ ಫಿಫ್ಟಿ ಫಿಫ್ಟಿ ಪಡೆದಿದ್ರು ನಿಜವಾದ ರೈತನಿಗೆ ಐವತ್ತೈವತ್ತು ಪರ್ಸೆಂಟು ಕೊಡಲೇಬೇಕು. ಇವರು ನಿವೇಶನಗಳು ಮಾಡುವಾಗ ಹಿಂದೆ ಏನು ಮಾಡಿದ್ದಾರೆ, ಐವತ್ತು ಎಕರೆಗೆ ಪ್ಲ್ಯಾನ್ ಅಪ್ರೂವಲ್ ಆಗಿದರೆ ನೂರು ಎಕರೆ ಲೇಔಟ್ ಮಾಡಿದ್ದಾನೆ, ಹತ್ತು ಎಕರೆ ಮಾಡಿದರೆ ಇಪ್ಪತ್ತು ಎಕರೆ ಮಾಡಿದ್ದಾನೆ, ಐದು ಎಕರೆ ಮಾಡಿದರೆ ಹತ್ತು ಎಕರೆ ಮಾಡಿದ್ದಾನೆ. ಆ ರೈತನ ಪರಿಹಾರ ಕೊಡಬೇಕು, ಇಲ್ಲ ಫಿಫ್ಟಿ ಫಿಫ್ಟಿನಲ್ಲಿ ಅವನು ಸೈಟ್ ಮಾಡಿಕೊಡ್ಬೇಕು. ಇದೆರಡೇ ಅವ್ರು ಉಳಿದಿರ್ತಕ್ಕಂಥದ್ದು. ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ನ್ಯೂನತೆಗಳಿದ್ದಾವೆ. ಯಾವ ವರ್ಷದಲ್ಲಿ ಯಾವ ಬಡಾವಣೆ ಮಾಡಿದ್ದಾರೆ ಆ ಬಡಾವಣೆಯಲ್ಲೇ ಕೊಡಬೇಕು. ಅದು ಅಲ್ಲಿ ಅಲ್ಲಿರಲಿಲ್ಲ, ಮನೆಗಳು ಸಂಪೂರ್ಣ ಆಗ್ಬಿಟ್ಟಿದೆ, ನೆಕ್ಸ್ಟ್ ಬಡಾವಣೆಯಲ್ಲಿ ಕೊಡಬೇಕು. ಅದು ಅಲ್ಲಿ ಇರಲಿಲ್ಲ, ನೆಕ್ಸ್ಟ್ ಬಡ, ಈ ರೀತಿ ಇರ್ತಕ್ಕಂಥ ಒಂದು ಕಾನೂನಾತ್ಮಕವಾದಂಥ ಆಡಳಿತ ನಡ್ಕೊಂಡು ಬಂದಿದೆ. ಅದನ್ನು ಏನೋ ಫಿಫ್ಟಿ ಫಿಫ್ಟಿ ಯಾರೇ ನಾನೇ ಮಾಡಲಿ ಬೇರೆ ಯಾರೇ ಮಾಡಲಿ, ಅಧಿಕೃತವಾಗಿ ರೈತರಿಗೆ ಫಿಫ್ಟಿ ಕೊಡ್ತಕ್ಕಂಥದ್ದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಹಿಂದೆ ಒಂದು ಎಕರೆಗೆ ಒಂದು ಎಕರೆ ಕೊಡ್ತಾಯಿದ್ರು. ಸಮಾನ ಅದು ಅಂತ ಸಮಾನಾಂತರವಾದ ಜಮೀನನ್ನು ಬಿ ಡಿ ಎನಲ್ಲೂ ಕೊಟ್ಟಿದ್ದಾರೆ. ಅಲ್ಲಿ ವಿಶ್ವನಾಥ್ ಅಧ್ಯಕ್ಷ ಆಗಿದ್ದರು, ಕೆಲವರು ಬಿ ಡಿ ಅಧ್ಯಕ್ಷ ಇದ್ದಾರೆ, ಕಮಿಷನ್ ಇದ್ದಾರೆ, ಕೇಳಿ ನೋಡಿ. ಹಿಂದೆ ಒಂದು ಎಕರೆ ಇದ್ದೆ ಒಂದು ಎಕರೆ ಕೊಡ್ತಿದ್ರು ರೈತರಿಗೆ. ಈಗ ಅದಕ್ಕೋಸ್ಕರನೇ ಫಿಫ್ಟಿ ಫಿಫ್ಟಿ ಜಾರಿಗೆ ತಂದು ಯಾವ ಉದ್ದೇಶದಿಂದ ಪ್ರಾಧಿಕಾರಗಳು ರಚನೆ ಆಗಿದ್ದಾವೆ, ನಿವೇಶನಗಳು ಮಾಡೋಕ್ಕಾಗ್ತಾಯಿಲ್ಲ, ಲೇಔಟ್ಗಳು ಮಾಡೋಕ್ಕಾಗ್ತಾಯಿಲ್ಲ, ಟೌನ್ಶಿಪ್ ಮಾಡೋಕ್ಕಾಗ್ತಾಯಿಲ್ಲ. ಇದರಿಂದನೇ ಫಿಫ್ಟಿ ಫಿಫ್ಟಿ ಜಾರಿಗೆ ಬಂದಿರೋದು. ಆ ಫಿಫ್ಟಿ ಫಿಫ್ಟಿನಲ್ಲಿ ದುರುಪಯೋಗ ಆಗಿದ್ದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಕಾನೂನು ಉಲ್ಲಂಘನೆಯಾಗಿದ್ದರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಚಾಮುಂಡಿ ಬೆಟ್ಟದ ಮೇಲೆ ಏನು ಮಾತಾಡಿದೆ ನಾನು, ಏನು ಮಾತಾಡಿದೆ ತಪ್ಪು? ಸಿದ್ದರಾಮಯ್ಯನವರು ನೂರ ಮೂವತ್ತಾರು ಜನ ಎಮ್ ಎಲ್ ಎ ಬೆಂಬಲದಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿಯವರು ಎರಡು ಲಕ್ಷ ಲೀಡಲ್ಲಿ ಗೆದ್ದು ಎಂ ಪಿ ಆಗಿದ್ದಾರೆ. ಅಶೋಕ್ ಅವರು ಕೂಡ ಗೆದ್ದು ವಿರೋಧ ಪಕ್ಷದ ನಾಯಕರೇ ಆಗಿದ್ದಾರೆ. ಈಗ ಕೇಂದ್ರದಲ್ಲೂ ಕೂಡ ಕೆಲವ್ರ ಮೇಲೆ ನಿಮಗೆ ಗೊತ್ತು ಯಾರ್ಯಾರ ಮೇಲೆ ಎಫ್ ಐ ಆರ್ ಆಗಿದೆ ಅಂತ. ಇಲ್ಲಿ ಯಾರ್ಯಾರ ಮೇಲೆ ಎಂ ಎಫ್ ಐ ಆರ್ ಆಗಿದೆ ಅಂತ ಗೊತ್ತು, ಇವ್ರ ಮೇಲೂ ಎಫ್ ಐ ಆರ್ ಆಗಿದೆ. ನಾನು ಹೇಳ್ದೇನು, ನ್ಯಾಯಾಲಯದ ತೀರ್ಪು ಬಂದು ತಪ್ಪಿತಸ್ಥ ಅಂದ ಮೇಲೆ ಅವ್ರಿಗೆ ಶಿಕ್ಷೆ ಆಗುತ್ತೋ, ರಾಜೀನಾಮೆ ಕೊಡಬೇಕೋ, ಜೈಲಿಗೆ ಹಾಕಬೇಕೋ, ಅದನ್ನು ಮಾಡಬೇಕು. ಅದನ್ನು ಬಿಟ್ಟು ಕಾಂಗ್ರೆಸ್ ಮಂತ್ರಿಗಳೆಲ್ಲ ದಿವಸ ಕುಮಾರಸ್ವಾಮಿ ರಾಜೀನಾಮೆ ಕೊಡಿ ಅಂತ ಕೇಳೋದು, ಇವರೆಲ್ಲ ಸೇರಿ ಸಿದ್ದರಾಮಯ್ಯನವ್ರನ್ನ ಬಿ ಜೆ ಪಿಯವರು ದಳದವರು ನೀನು ರಾಜೀನಾಮೆ ಕೊಡು ಅಂತ ಹೇಳ್ತಾರೆ. ಇಬ್ಬರದು ಯಾರ್ದು ಸರಿಯಲ್ಲ. ನ್ಯಾಯಾಲಯದ ತೀರ್ಪು ಬರೋವರೆಗೆ ಯಾರೂ ರಾಜೀನಾಮೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾರೂ ಕೊಡಲ್ಲ. ಕೊಟ್ಟರೆ ಇಡೀ ವಿಧಾನಸೌಧದಲ್ಲಿ ಇರ್ತಕ್ಕಂಥವ್ರಲ್ಲಿ ಎಪ್ಪತ್ತೈದು ಭಾಗ ಬಂದು ರಾಜೀನಾಮೆ ಕೊಡಬೇಕಾಯ್ತದೆ. ಕೇಂದ್ರ ಆಗಲಿ ರಾಜ್ಯದಲ್ಲಿ ಭಾಳಷ್ಟು ಜನ ಇದ್ದಾರೆ, ನಿಮಗೆ ಗೊತ್ತಿದೆ. ಇದನ್ನ ಹೇಳಿದೆ, ಇದನ್ನೇ ದೊಡ್ಡ ಅಪರಾಧ ಅಂತ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಯ್ತದೆ? ಬೇರೆ ಬೇರೆ ರೀತಿ ಚರ್ಚೆ ಮಾಡಿದ್ರೆ. ಅಷ್ಟೇ ಅಲ್ಲ, ನಿಮ್ಗೆ ಇನ್ನೂ ಒಂದು ಮಾತು ಹೇಳಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಆಡಳಿತ ಪಕ್ಷದ ನಾಯಕನ ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರ ಹೆಸರಲ್ಲಿ ಮೀಟಿಂಗ್ ಕರೀತಾರೆ. ನಾನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಟೂರ್ ಹೋಗಿರ್ತೀವಿ ನಾವು. ಆ ಸಂದರ್ಭದಲ್ಲೇ ಮೀಟಿಂಗ್ ಕರೆದು ನನ್ನನ್ನು ಬಿಟ್ಟೇ ಆಡಳಿತ ಪಕ್ಷದ ನಾಯಕನ ಮಾಡ್ತಾರೆ. ನಾನು ಕೇಳ್ಕೊಂಡಿದ್ದೆ ಕೋರ್ ಕಮಿಟಿ ಅಧ್ಯಕ್ಷರನ್ನ ಸುರೇಶ್ ಅವರು, ಅದಾದಮೇಲೂ ಕೂಡ ಅವ್ರಿಗೆ ಕೊಡಿ, ನನಗೆ ನಾಯಕನ ಕೊಡಿ ಅಂತ. ಅವ್ರು ಕೊಡಲಿಲ್ಲ ಅಂತ ಇಟ್ಕೊಳ್ಳಿ. ಇದೇ ನಮ್ಮ ನಮ್ಮ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರು ಮೈಸೂರು ಬಂದಿದ್ದರು. ಅವ್ರು ಫೋನ್ ಮಾಡಿದರು, ಅಣ್ಣ ಬರ್ತಾಯಿದ್ದೀನಿ ನೀವು ಮೀಟಿಂಗ್ ಬಂದು. ಸುರೇಶ್ ಬಾಬು ಈಗೇನು ನಾಯಕರಿದ್ದಾರೆ ಅವರು ಬಂದಿದ್ದರು, ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದರು. ಆ ಸಭೆಗೆ ಹೋಗಿ ಭಾಗವಹಿಸಿದ್ದೆ ಮೈಸೂರಿನಲ್ಲಿ ನಾನು. ವಿರೋಧ ಪಕ್ಷ ನಾಯಕ ಸುರೇಶ್ ಬಾಬು ಆದಮೇಲೂ ಕೂಡ ಮೈಸೂರಿನ ಪಕ್ಷದ ಸಭೆಯಲ್ಲಿ ನಾನು ಭಾಗವಹಿಸಿದ್ದೀನಿ ಭಾಗವಹಿಸಿದ್ದೀನಿ. ಅಲ್ಲಿ ನಿಮ್ಗೆ ಹೇಳ್ತೀನಿ, ಅಲ್ಲಿ ಸಾರಾ ಮಹೇಶ್ ಅವರು ಭಾಷಣ ಮಾಡ್ತಾರೆ, ನೋಡ್ರಿ ಇನ್ನು ಮುಂದೆ ಕುಮಾರಸ್ವಾಮಿನೂ ಇಲ್ಲ, ಎಚ್ ಡಿ ದೇವೇಗೌಡರು ಇಲ್ಲ, ನಾನೇ ಬಿ ಫಾರಂ ಕೊಡೋದು ಅಂತ ಭಾಷಣ ಮಾಡ್ತಾರೆ. ಆಗ ನಿಖಿಲ್ ಕುಮಾರಸ್ವಾಮಿ ಬಂದು ಇಲ್ಲ ತಪ್ಪಾಗಿ ಮಾತಾಡಿದ್ದಾರೆ ಕ್ಷಮಿಸಿ ಅಂತ ಹೇಳ್ತಾರೆ. ಈ ರೀತಿ ಭಾವನೆಗಳು ಅವ್ರ ಮನಸ್ಸಲ್ಲಿ ತಿಳ್ಕೊಂಡಿದ್ರೆ ನಾನೇನು ಮಾಡಲಿ? ನಾನು ಕೋರ್ ಕಮಿಟಿ ಅಧ್ಯಕ್ಷ ಆಗಿದ್ದೆ, ನಿಮಗೆ ಗೊತ್ತು, ನೀವೇ ಎಲ್ಲ ನೋಡಿದ್ದೀರಿ. ನಿಮ್ಮ ಮೀಡಿಯಾದಲ್ಲಿ, ಟಿ ವಿನಲ್ಲಿ ಧಾರವಾಡ, ಗುಲ್ಬರ್ಗ, ಬೆಳಗಾಮು ಎಲ್ಲ ಕಡೆ ರಾಜ್ಯ ಸುತ್ತಿದ್ದೀನಿ. ಒಂದು ವರ್ಷಗಳ ಕಾಲ ಪಕ್ಷ ಕಟ್ತಕ್ಕಂಥ ಕೆಲಸ ಆನೆಷ್ಟ ಮಾಡಿದ್ದೀನಿ. ನಾನೇನು ಮುಖ್ಯಮಂತ್ರಿ ಆಯ್ತಿಲ್ಲ, ಆಗಲ್ಲ, ಅವರೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಇಷ್ಟೆಲ್ಲ ಮಾಡ್ತಿರೋದು. ಯಾವಾಗಲೂ ಕೂಡ ನನಗೆ ಇದೇ ರೀತಿ ಅವ್ರು ಮಾಡ್ತಿ ಯಾಕೆ ನಾನು ಬಿಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಅವರೇ ಹೇಳಬೇಕು. ಸ್ನೇಹಮಯಿ ಕೃಷ್ಣ ಬುದ್ಧಿವಂತ, ಅವನಿಗೊಂದು ಶಕ್ತಿ ಇದೆ. ಸುಮ್ಮನೆ ಯಾರೋ ಒಂದೊಂದು ಸೈಟ್ ಕೊಡೋದು, ಯಾರು ಕೊಡೋದು ಒಂದೊಂದು ಸೈಟ್ನ? ಒಂದು ಎಕರೆನ ಅಕ್ವೈರ್ ಪೂರ್ತಿ ಮಾಡ್ಕೊಂಡಿದ್ದು ದುಡ್ಡನ್ನ ಪರಿಹಾರ ಕೊಟ್ಟಿದ್ದಾರೆ ಮಾತ್ರ ಒಂದು ಸೈಟು. ಆ ಜಮೀನಿಗೆ ಪರಿಹಾರನೇ ಕೊಡದೇ ಇದ್ದರೆ, ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ರೆ ರೈತನ ಜಮೀನಿಗೆ ಅವ್ರು ಕೊಡಬೇಕಾದಂತ ಕಾನೂನುಬದ್ಧವಾಗಿ ಕೊಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಬೇಕು. ಇವ್ರು ಯಾರು ಯಾವ ರೈತನ ಕೊಟ್ಟಿರ್ತಾರೆ ಫಿಫ್ಟಿ ಫಿಫ್ಟಿನ, ಆ ಮಾಡೋದ್ರಲ್ಲಿ ಏನಾಗಿದೆ? ಸಿದ್ದರಾಮಯ್ಯನವ್ರ ಬಗ್ಗೆ ದೂರು ಏನು ಹೇಳ್ತಿದ್ದಾರೆ? ಪ್ರೋಸೆಸ್ಸಲ್ಲಿ ಅಕ್ವೇಷನ್ ಆಯಿತು, ಡಿನೋಟಿಫಿಕೇಷನ್ ಆಯಿತು ಅಂತ ಬತ್ತಿದೆ ಹೊರತು ಉಳಿದಿರೋ ಯಾವ ನೇರವಾಗಿ ರೈತರಿಂದ ಮೂಡ ನಗರಾಧಿ ಪ್ರಾಧಿಕಾರದ ಜಮೀನನ್ನು ಪಡೆದಿದೆ ಅವ್ರಿಗೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ಕೊಡಲೇಬೇಕು, ಕೊಟ್ಟಿದ್ದಾರೆ. ತಪ್ಪಾಗಿದ್ದರೆ ಶಿಕ್ಷೆ ಅನುಭವಿಸ್ತಾರೆ, ಯಾರೇ ಆಗಲಿ, ನನ್ನ ಸಂಬಂಧಿಗಳೇ ಇರ್ಬೋದು, ಯಾರೇ ಇರ್ಬೋದು. ಕಾನೂನು ವಿರುದ್ಧವಾಗಿ ಮಾಡಿದರೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.